ಭಾರತೀಯ ಸಂಸ್ಕೃತಿಯನ್ನ ವಿರೋಧಿಸುವುದು ಮಾತ್ರ ಸಿದ್ದರಾಮಯ್ಯ ಸರ್ಕಾರದ ಅಜೆಂಡಾ ಅಲ್ಲ, ಭಾರತದ ಸಂವಿಧಾನವನ್ನೇ ಅಲ್ಲಾಡಿಸಿ ಬಿಡೋದು ಅವರ ಮೂಲ ಉದ್ದೇಶ. ಹಾಗಾಗಿ ಭಾರತ ವಿರೋಧಿ ಶಕ್ತಿಗಳು, ಭಾರತದ ಏಕತೆಗೆ ಭಂಗ ಉಂಟು ಮಾಡೋ ಪ್ರಯತ್ನಗಳಲ್ಲಿ ಶಾಮೀಲಾದ ಇತಿಹಾಸ ಇರೋರು, ನಾಡದ್ರೋಹಿಗಳನ್ನೆಲ್ಲ ವಿದೇಶದಿಂದ ಇಂಪೋರ್ಟ್ ಮಾಡಿಕೊಂಡು ಕರ್ನಾಟಕದಲ್ಲಿ ಭಾಷಣ ಮಾಡಿಸೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಕೈ ಮುಗಿದು ಒಳಗೆ ಬಾ, ಇದು ಜ್ಞಾನದೇಗುಲ ಅಂತ ಇದ್ದ ಕುವೆಂಪು ಅವರ ಸಾಲನ್ನೇ ಶಾಲೆಯಿಂದ ಕಿತ್ತೊಗೆದು ಧೈರ್ಯದಿಂದ ಪ್ರಶ್ನಿಸುವಂತ ಅಭಿಯಾನನೇ ಆರಂಭ ಮಾಡೋಕೆ ಹೊರಟಿದ್ದ ಸಮಾಜ ಕಲ್ಯಾಣ ಸಚಿವ ಮಹಾದೇವಪ್ಪ ಅವರು ಅದೆಂಥ ದೇಶ ವಿರೋಧಿ ಶಕ್ತಿಗೆ ಎರೆಯೋಕೆ ಅಂತ ತಮ್ಗೆ ತುಂಬಾ ಹಾಲಿಟ್ಕೊಂಡು ಕೂತಿದ್ರು ಗೊತ್ತಾ? ಇದೇ ಇಪ್ಪತ್ತೈದರ ಭಾನುವಾರ ಭಾರತದ ಸಂವಿಧಾನದ ಬಗ್ಗೆ ಪ್ರವಚನ ಕೊಡೋಕೆ ಅಂತ ಭಾರತೀಯ ಹೆಸರನ್ನ ಇಟ್ಕೊಂಡಿರೋ ಬ್ರಿಟಿಷ್ ಪ್ರಜೆಯನ್ನ ಕರೆಸೋಕೆ ಮಹಾದೇವಪ್ಪನವರು ವಿಶೇಷ ಅನುಮತಿಯನ್ನ ನೀಡಿದ್ರು. ಕಾಶ್ಮೀರವನ್ನ ಪಾಕಿಸ್ತಾನಕ್ಕೆ ಕೊಡಬೇಕು ಅಂತ ಲೇಖನಗಳನ್ನ ಬರೆದು ತಮಟೆ ಹೊಡೆಯೋ ಇಂಥವರನ್ನ ಗುಡ್ಡೆ ಹಾಕಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಸರ್ಕಾರಿ ಹಣದಲ್ಲಿ ಪ್ರಾಯೋಜಿಸ್ತಾ ಇರೋದು ಅದೆಂಥ ದುರಂತ ನೋಡಿ. ಕರ್ನಾಟಕದಲ್ಲಿ ಅಭಿವೃದ್ಧಿಗೆ ಯಾವುದೇ ಹಣ ಇಲ್ಲ ಅಂತ ಹೇಳಿರೋ ಈ ಕೈ ಸರ್ಕಾರ ಕನ್ನಡಿಗರ ತೆರಿಗೆ ಹಣ ಖರ್ಚು ಮಾಡಿ ನಕ್ಸಲ್ವಾದಿಗಳು, ದೇಶ ವಿರೋಧಿಗಳು, ದಂಗೆಕೋರರು, ಭಯೋತ್ಪಾದಕರ ಬಗ್ಗೆ ಸಿಂಪತಿ ಇರೋರನ್ನೆಲ್ಲ ಕರೆದು ಕರ್ನಾಟಕದಲ್ಲಿ ಕಾರ್ಯಕ್ರಮ ಮಾಡ್ತಾ ಇರೋದು ಮುಂದೆ ಬರೋ ದೊಡ್ಡ ಗಂಡಾಂತರದ ಮುನ್ಸೂಚನೆ. ಯಾಕೆಂದ್ರೆ ಭಾರತ್ ತೋಡೋ ಗುಪ್ತ ಅಜೆಂಡಾವನ್ನ ಜಾರಿ ಮಾಡೋಕೆ ರಾಹುಲ್ ಗಾಂಧಿ ಆಯ್ಕೆ ಮಾಡ್ಕೊಂಡಿರೋದು ಕರ್ನಾಟಕವನ್ನ ಮತ್ತು ಅದಕ್ಕೆ ಸಾಥ್ ನೀಡ್ತಾ ಇರೋದು ಸಿದ್ದರಾಮಯ್ಯ ಸರ್ಕಾರ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಈ ಸಲ ಮಾಡಿದ ಹುನ್ನಾರ ಫಲ ಕೊಡ್ಲಿಲ್ಲ. ಯಾಕೆಂದ್ರೆ ದೇಶ ಒಡೆಯೋ ಚಿಂತನೆಯ ಬೀಜ ಬಿತ್ತಿ ಅದಕ್ಕೆ ನೀರೆರೆಯೋ ಕಾಯಕವನ್ನ ಮಹದೇವಪ್ಪನವರಿಗೆ ಕೊಟ್ಟು ಹೋಗೋಕೆ ಬರಬೇಕಿದ್ದ ನಿಶಾ ಕೌಲ್ ಅನ್ನೋ ಭಾರತ ವಿರೋಧಿ ಬ್ರಿಟಿಷ್ ಪ್ರಜೆಯನ್ನ ದೇಶದ ಭದ್ರತಾ ಪಡೆಗಳು ಏರ್ಪೋರ್ಟ್ನಿಂದಾನೇ ವಾಪಸ್ ಬ್ರಿಟನ್ಗೆ ಕಳಿಸಿದೆ. ಕೇಂದ್ರದಲ್ಲಿ ಮೋದಿ ಸರ್ಕಾರ ಕಾವಲು ನಿಂತಿರೋ ಕಾರಣ ಇಂಥ ದೇಶ ವಿರೋಧಿ ಶಕ್ತಿಗಳು ಮಾಡ್ತಾ ಇರೋ ಪ್ರಯತ್ನಗಳು ವಿಫಲ ಆಗ್ತಾ ಇವೆ. ಆದ್ರೆ ಅಂಥ ದುಷ್ಟ ಶಕ್ತಿಗಳಿಗೆ ಸಿದ್ದರಾಮಯ್ಯ ಸರ್ಕಾರದ ದೆಸೆಯಿಂದ ಕರ್ನಾಟಕ ಪ್ರಯೋಗಶಾಲೆ ಆಗ್ತಾ ಇದೆಯಲ್ಲ ಅನ್ನೋದೇ ಅತ್ಯಂತ ಬೇಜಾರಿನ ವಿಷಯ. ಆತ್ಮೀಯ ಕನ್ನಡಿಗರೇ, ಇದಕ್ಕೆ ಸಾಧ್ಯವಾದಷ್ಟು ಬೇಗ ನಾವು ಪರಿಹಾರ ಕಂಡುಕೊಂಡಿಲ್ಲ ಅಂದ್ರೆ ನಮ್ಮ ಕರ್ನಾಟಕ ಕರ್ನಾಟಕವಾಗಿ ಉಳಿಯೋದಿಲ್ಲ.